ಇವತ್ತು ನೈಟು ಮತ್ತೆ ಒಳ್ಳೆ ಹೊಂಟಿದ್ವಿ ರೀ ನಮ್ಮೂರಿಗೆ. ನಮ್ಮ ಎಲ್ಲ ನಮ್ಮ ಅಣ್ಣ ತಮ್ಮಂದರು, ನನ್ನ ಬಂಧು ಬಳಗ, ನಮ್ಮ ಇಡೀ ಸರ್ವ ಅಂದ್ರೆ ಸುಳ್ಳಲ್ಲ. ಯಾಕಂದ್ರೆ ನಾವು 9 ದಿನ ಜರ್ನಿ ಹಂಗೆ ಕಳೆದ್ವಿ. ಅದಕ್ಕೆ ಬಂಧು ಬಳಗಕ್ಕಿಂತ, ರಕ್ತ ಸಂಬಂಧಕ್ಕಿಂತ ಇವತ್ತು ನಿಜವಾಗಿ ಅದ ನನ್ನ ಹೆಸರಿನ ಚಂದ್ರಶೇಖರ್. ಆಮೇಲೆ ನನಗೆ ಆತ್ಮೀಯ ಅಪ್ಪಾಜಿ ವಿಠಲ್. ಯಾಕಂದ್ರೆ ನನ್ನಂಥ ಪ್ರಾಣಿಯ ಪ್ರಿಯರವರು, ನನಗಿಂತ ಹೆಚ್ಚು ಪ್ರಿಯರವರು, ಅದು ಸುಳ್ಳಲ್ಲ. ನಮ್ಮ ಕೈ ಸಿಗಲ್ಲ, ಗಾಳಿ ಗಾಳಿ ಅಂತೀವಲ್ಲ ಗಾಳಿ, ಹಂಗಾಗಿ ಕೈ ಸಿಗವಲ್ಲ ನಮ್ಮ ಗಾಳಿ ಅಣ್ಣ. ಆತ್ಮ ಹೃದಯವಂತ. ಮತ್ತೆ ಸಿದ್ದಾಪುರದಾರಲ್ರಿ, ಸಿದ್ದಾಪುರ ಅಂದ್ರ ಕಾಟಿಗೆ ಕೊಪ್ಪಳ ಸಿದ್ದಾಪುರ ಅಲ್ಲ, ಸಿದ್ದಾಪುರ ಅದಪ್ಪತಿ ಹೇಳ್ತೀನಿ.
ಸೊಂಡೂರು ಸಿದ್ದರಾಮ.
ನಮ್ಮಣ್ಣ ಭಾಳ ಬಿಜಿ ಅದನ್ರಿ. ತಿಮ್ಮಣ್ಣ. ತಿಮ್ಮಣ್ಣ ಅಂದ್ರೆ ತಿರುಪತಿ ತಿಮ್ಮಣ್ಣ ಅಲ್ಲ, ಆದ್ರೂ ತಿರುಪತಿ ತಿಮ್ಮಣ್ಣನ ಅಂತ ಎದ್ದಾಳಣ್ಣ. ಅಲ್ಲಿ ಸಿಗಲ್ಲ ಅಂತ ಇಲ್ಲಿ ಕರ್ಕೊಂಬಂದಿವ್ರಿ ದರ್ಶನಕ್ಕೆ ತಿರುಪತಿ ತಿಮ್ಮಣ್ಣ. ನಮ್ಮ
ಊರಿನ ಸ್ನೇಹಿತರಾದಂತ
ಕುಬೇರ ವಂಶಿ ಅದಾರ್ರಿ ನಮ್ಮ ಮಲ್ಲಪ್ಪಣ್ಣ, ನಮ್ಮೂರಿನ ನಮ್ಮಣ್ಣ ಮಲ್ಲಪ್ಪಣ್ಣ. ಹಾಯ್ ಅಂತ ಹೇಳು. ಹಾಯ್ ಅನ್ಬಿಡು ಒಬ್ಬರ ಹಾಯ್. ನಮ್ಮ ಅಪ್ಪಾಜಿ ರಾಜಕುಮಾರ್, ನನ್ನ ಅಪ್ಪಾಜಿ. ಅಪ್ಪಾಜಿ ಬಾಯಿ ಇಲ್ರಿ ಅವ್ರಿಗೆ, ಆದರೂ ಸ್ವಲ್ಪ ಮಾತಾಡ್ತಾರೆ ಸ್ಟೇಜಿನಾಗ. ಅಪ್ಪಾಜಿ ಏನಾರ ಹೇಳ್ತೆ ಅಪ್ಪಾಜಿ? ಅಭಿಮಾನಿಗಳ ದೇವರಿಗೆ ಅಭಿಮಾನಿಗೆ
ಸಮಯವಲ್ಲ.
ಇಲ್ಲ, ಮಾತಾಡ್ತಾರ ಅಪ್ಪಾಜಿ, ಸ್ವಲ್ಪ ಮೌನದಾಗ ಅದಾರ. ನಮ್ಮ ತಂಡಿನ ಯಮಧರ್ಮ ಅಲ್ಲ, ಯಮಧರ್ಮ ಅಲ್ಲ, ನಾಯಕ ಅಪ್ಪಾಜಿ, ನಮ್ಮ ನಾಯನ ಅಲ್ಲ ನಾಯಕ.
ತಂಡದ ನಾಯಕರ
ಹಾಸ್ಯ ಕಲಾವಿದರು, ನಾವು ಹಾಸ್ಯನ ಮಾಡ್ತೀವಿ.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ನಮ್ಮ ತಂಡಿನ ನಾಯಕ ನಮ್ಮ ಮಾರ್ಕಂಡೇಯಣ್ಣ. ಹೇಳೋಣ ಏನಾದ್ರು ಒಂದೆರಡು ಮಾತು. ಇವತ್ತು ಹೊಂಟಿದ್ದು ಹೇಳಿಬಿಡು.
ಇವತ್ತಿಗೆ 9 ದಿವಸ ಕಾಶಿಯ ಜರ್ನಿ ಇವತ್ತು ಮುಗಿತಾ ಇದೆ. ಸಾಯಂಕಾಲ ನಾವೆಲ್ಲರೂ ಮತ್ತೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಿಮಗೆಲ್ಲರಿಗೂ ಪ್ರಸಾದ ತಲುಪಿಸೋದನ್ನು ಮರೆಯಬೇಕು.
ಇತ್ತ ಬಾ, ಎಲ್ಲರೂ ಕಾಣ್ತಾರೆ ಸಾಕ? ಎಲ್ಲ ನಮ್ಮ ವಿಶ್ವನಾಥಕ್ಕೆ ಒಮ್ಮೆ ಎಲ್ಲರೂ ಕೂಡಿ ಜಯ ಅನ್ನೋಣ. ಯಾರು ನೀವು ನುಡಿ ಅಂದ್ರಿ, ನಾವು ಜಯ ಅನ್ಬಿಡೋಣ ವಿಶ್ವನಾಥ.
ಕಾಶಿ ವಿಶ್ವನಾಥ ಮಹಾರಾಜ್ ಕಿ ಕಾಶಿ ವಿಶ್ವನಾಥ ಮಹಾರಾಜ್ ಕಿ ಶ್ರೀ ರಾಮಚಂದ್ರ ಪ್ರಭು ಕಿ
ಜೈ! ಜೈ! ಜೈ!
ಅಯೋಧ್ಯೆ ಶ್ರೀರಾಮನಿಗೆ
ಜೈ! ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಹೇಳ್ಬಿಡ್ರಿ.
ಗುರು ರಾಘವೇಂದ್ರ ಗುರೂಜಿಗಳಿಗೆ ಗುರು ರಾಘವೇಂದ್ರ ಗುರುಗಳಿಗೆ
ಜೈ! ಜೈ! ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಸಿದ್ಧಾರೂಢಾಯ ನಮಃ.
ಜೈ ಶ್ರೀರಾಮ್.
ಓಂ ಜೈ ಶ್ರೀರಾಮ್. ಓಂ ಸಿದ್ಧಾರೂಢಾಯ ನಮಃ. ಓಂ ಆನಗಲ್ಲ ಕುಮಾರಸ್ವಾಮಿ ಗುರು ಪಂಚಾಕ್ಷಿ ಪುಟ್ಟ ರಾಜಾಯ ನಮಃ. ಓಂ ನಮಃ ಶಿವಾಯ.